ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಅಮ್ಮ ಬೃಂದ ಮನೆಗೆ ಕೆಲಸಕ್ಕೆ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿಗೆ ವಿಶ್ವ ಗೊತ್ತಾಯ್ತಾ? ಭಾರ್ಗವಿ ತನ್ನ ಅಮ್ಮನಿಗೋಸ್ಕರ ಇಲ್ಲಿ ಜಿ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಆ ಕಡೆ ಬೃಂದ ಅಮ್ಮ ಅನ್ನೋದು ನೋಡದೆ ಹೇಗೆ ನಡ್ಸ್ಕೊತಿದ್ದಾಳೆ. ನಿಜವಾಗ್ಲೂ ಒಂದಷ್ಟು ಬಾಕಿ ಕೊಡುವುದಿದೆ ಅಂತ ಹೇಳಿ ಅಮ್ಮನ ವಿರುದ್ಧನೇ ನಿಜವಾಗ್ಲೂ ಕಿಡಿಕಾರ್ತಿದ್ದಾಳೆ ಬೃಂದ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಿ ಪಿ ಪಾಟೀಲ್ ಬಳಿ ದುಡ್ಡನ್ನು ಕೇಳ್ತಾರೆ ಇಲ್ಲಿ ಅತ್ತೆ ಕಲ್ಪನಾ ಹಾಗೆ ಅಮ್ಮ ಪೂರ್ಣಿ. ಆದರೆ ಈ ಒಂದು ವಿಷಯನ ಅವ್ರು ಕೇಳಿದ್ದು ಬೃಂದ ಹತ್ರ. ಬಟ್ ಬೃಂದ ಜೆ ಪಿ ಪಾಟೀಲ್ಗೆ ಹೇಳಿದಾಗ ಜೆ ಪಿ ಪಾಟೀಲ್ ಮನೆಗೆ ಬಂದು ಆ ವಿಷಯನ ಮಾತಾಡಿರ, ಇದು ರವೀಂದ್ರ ಭಟ್ಗಳ ಮಗಳು ಅನ್ನೋದು ಗೊತ್ತಾಗ್ತದಾಗೆ ಖಂಡಿತವಾಗ್ಲೂ ದುಡ್ಡು ಕೊಡ್ತೇನೆ, ಆದರೆ ದುಡ್ಡು ಕೊಟ್ಟರೆ ನೀವು ನಮ್ಮ ಮನೇಲಿ ಬಂದು ಕೆಲಸ ಮಾಡಬೇಕಾಗತ್ತೆ, ಏನಾದರೂ ಬರದೆ ಕೆಲಸ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ದೊಡ್ಡ ಮಗಳು ಕೂಡ ನಮ್ಮ ಮನೇಲಿ ಇರುವುದಿಲ್ಲ, ನಿನ್ನ ಮಗಳು ಕೂಡ ನಿನ್ನ ಗಂಡನ ಪಕ್ಕ ಕೂತ್ಕೋಬೇಕಾಗತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಹೋಗ್ತಾರೆ. ಹಾಗಾಗಿ ಇಲ್ಲಿ ಬೃಂದ ಅಮ್ಮ ಕೂಡ ತನ್ನ ಬೀಗ್ರ ಮನೆಗೆ ಕೆಲಸಕ್ಕೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಬಟ್ ಇದು ಒಂದು ವಿಷಯವನ್ನು ಯಾವುದೇ ಕಾರಣಕ್ಕೂ ಭಾರ್ಗವಿಗೆ ಹೇಳಬಾರ್ದು ಅಂತ ಕಲ್ಪನಾ ಬಳಿ ಪೂರ್ಣಿ ಅವರು ಮಾತು ತಗೊಂಡಿದ್ದಾರೆ. ಹಾಗಾಗಿ ಅವರು ಕೂಡ ಸೈಲೆಂಟ್ ಆಗಿರ್ಬೇಕಾಗಿದೆ. ಇದರ ನಡುವೆ ಮನೆಗೆ ಪ್ರತಾಪ್ ಇನ್ಸ್ಪೆಕ್ಟರ್ ಬರ್ತಾರೆ. ಇನ್ಸ್ಪೆಕ್ಟರ್ ಪ್ರತಾಪ್ ಬರ್ತಿದ್ದಾಗೆ ಅಲ್ಲಿ ಅವರ ತಂದೆಯ ಸ್ಥಿತಿಯನ್ನ ನೋಡ್ತಾರೆ. ಏನಾಯ್ತು ಏನು ಅಂದಾಗ ನಡೆದದ್ದು ಎಲ್ಲವನ್ನ ಕೂಡ ಭಾರ್ಗವಿ ಹೇಳ್ತಾಳೆ. ಒಂದು ವಿಷಯ ಹೇಳ್ತಿದ್ದಾಗೆ ಈ ಕಡೆ ಅವ್ರ ತಂದೆ ನಾನು ತಪ್ಪು ಮಾಡಿಲ್ಲ, ನಾನು ಲಂಚ ತಗೊಂಡಿಲ್ಲ, ನಾಯಿ ಥರ ಬೊಗ್ಳು ಬೇಕಾ ನನ್ನ ನಿಯತ್ತು, ನಾಯಿ ಥರ ನಿಯತ್ತು ಬೊಗ್ಳುತ್ತೀನಿ ಅಂತ ಹೇಳಿ ಬೊಗ್ಳೋಕೆ ಶುರು ಮಾಡ್ಕೊತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಹೋಗಿದ್ದೆ ಭಾರ್ಗವಿ ಸಾಂತ್ವನ ಪಡಿಸ್ತಿದ್ದಾಳೆ. ಅಷ್ಟ್ರಲ್ಲಿ ಅಮ್ಮ ಬರ್ತಾರೆ. ಅಮ್ಮ ಬಂದಿದ್ದೆ ಏನು ಮಾತಾಡಬೇಕು ಮಾತಾಡಬಾರ್ದು ಅಂತ ಗೊತ್ತಾಗೋದಿಲ್ವಾ ಭಾರ್ಗವಿ? ಎಷ್ಟು ಬಾರಿ ಹೇಳಿದ್ರು ಕೂಡ ಅದೇ ರೀತಿ ಮಾತಾಡಿ ಇವತ್ತು ನಿಮ್ಮ ತಂದೆ ಪರಿಸ್ಥಿತಿ ಏನಾಗಿದೆ ನೋಡು ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇತ್ತ ಕಡೆ ಭಾರ್ಗವಿ ಹೋಗಿ ನೀರು ತೊಗೊಂಡು ಬಂದು ಟ್ಯಾಬ್ಲೆಟ್ ತೊಗೊಂಡು ಬಂದು ಕೊಡ್ತಾಳೆ. ನಂತರ ಅದು ಅಮ್ಮ ಇವರು ಸಂಧ್ಯಾ ಒಂದು ಪರವಾಗಿ ಇರ್ತಕ್ಕಂಥ ಇನ್ಸ್ಪೆಕ್ಟರ ಅಂತ ಹೇಳಿ ಹೇಳ್ತಿದ್ದಾಗೇನೆ ಇಲ್ಲಿ ಸಿಟ್ಟು ಬಂದ್ಬಿಡುತ್ತೆ. ಇಲ್ಲಿ ಭಾರ್ಗವಿ ತಾಯಿಗೆ ಹೋಗಿದ್ದೆ, ಏನು ಇನ್ಸ್ಪೆಕ್ಟರ್ ನನ್ನ ಗಂಡನ ಪರಿಸ್ಥಿತಿ ನೋಡಿದ್ರ ದಯವಿಟ್ಟು ನಮ್ಮ ಪಾಡ್ಗೆ ನಮ್ಮನ್ನು ಬಿಟ್ಬಿಡಿ, ನಮಗೆ ಯಾವುದೇ ಸಂಧ್ಯಾ ಕೇಸು ಅದು ಇದು ಏನು ಬೇಡ, ನಮ್ಮ ಸ್ಥಿತಿ ಹೇಗಾಗಿದೆ ನೋಡಿ, ದಯವಿಟ್ಟು ಇನ್ನು ಮುಂದೆ ಈ ವಿಷಯ ನಾನು ಬಂದು ಮಾತನಾಡಬೇಡಿ, ದಯವಿಟ್ಟು ಈ ವಿಷಯ ಮಾತಾಡೋಕೆ ನಮ್ಮ ಮನೆಗೂ ಕೂಡ ಬರಬೇಡಿ ಅಂತ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಫೈನಲಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡ್ತಾರೆ. ಹೊರಟಿದ್ದೆ ನಿಜವಾಗ್ಲೂ ಅವ್ರಿಗೆ ಅವ್ರ ತಂದೆ ಪರಿಸ್ಥಿತಿಯನ್ನು ನೋಡೋಕ್ಕಾಗೋದಿಲ್ಲ. ಹಾಗಾಗಿ ತಮ್ಮ ಜೂನಿಯರ್ ಇನ್ಸ್ಪೆಕ್ಟರನ್ನು ವಿಚಾರಣೆ ಮಾಡೋದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಮುಂದಾಗ್ತಾರೆ. ಫುಲ್ ಸಿಟ್ಟಲ್ಲಿದ್ದಾರೆ, ಗರಮಲ್ಲಿದ್ದಾರೆ. ಇನ್ಸ್ಪೆಕ್ಟರನ್ನು ಕರೆದಿದ್ದ ಇಲ್ಲಿ ಚಾರ್ಜ್ ಮಾಡ್ತಿದ್ದಾರೆ. ಏನ್ರಿ ಯಾಕ್ರಿ ನೀವು ನಂತರನ ಇನ್ಸ್ಪೆಕ್ಟರ್, ಸುಮ್ಮನೆ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಟ್ಬಿಡಿ, ಅದನ್ನು ಬಿಟ್ಟು ನಾನು ನಿಮ್ಮ ಮೇಲೆ ರೇಗು ಹಾಗೆಲ್ಲ ಮಾಡಿಬಿಡಿ, ಇಬ್ಬರು ಒಂದೇ ಪ್ರೊಫೆಷನಲ್ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಏನು ಸರ್ ಮಾತಾಡಬೇಕಾಗಿದೆ ನೀವು ಅಂತ ಹೇಳಿ ಆ ಒಂದು ಜೆ ಪಿ ಪಾಟೀಲ್ ಪರವಾಗಿ ಇನ್ಸ್ಪೆಕ್ಟರ್ ಕೇಳ್ತಿದ್ದಾಗ ಇತ್ತ ಕಡೆ ಯಾಕ್ರಿ ಯಾಕ್ರಿ ಈ ರೀತಿ ಮಾಡಿದ್ರಿ? ಆ ಒಂದು ಸಂಧ್ಯಾ ಅಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕಲ್ವಾ? ಇವತ್ತು ಸಂಧ್ಯಾಗಾಗಿದೆ, ನಾಳೆ ಇನ್ನೊಬ್ಬ ಆಕೆಗಾಗುತ್ತೆ. ನಿಜವಾಗ್ಲೂ ಸಂಧ್ಯಾಗೆ ಅಷ್ಟು ಅನ್ಯಾಯ ಆಗಿದ್ಮೇಲೆ, ಆ ವಿಕ್ಕಿಯಿಂದ ತಪ್ಪಾಗಿದ್ಮೇಲೆ ಅವನ ಪರವಾಗಿ ಯಾಕ್ರಿ ಕೆಲಸ ಮಾಡ್ತಿದ್ರ? ಅವನು ಒಂದಷ್ಟು ದುಡ್ಡು ಕೊಟ್ಟಿದ್ದಾನೆ ಅನ್ಸುತ್ತೆ, ಅದಕ್ಕೆ ಮಾಡ್ತಿದ್ರ. ಈ ರೀತಿಯಾಗಿ ನೀವು ದುಡ್ಡು ಕೊಟ್ಟು ಅವನನ್ನು ಗೆಲ್ಸಿದ್ರೆ ನಂತರ ಏನಾಗುತ್ತೆ ಗೊತ್ತಾ? ಇವತ್ತು ಸಂಧ್ಯಾಗಾಗಿರೋ ಗತಿ ನಾಳೆ ಬೇರೊಬ್ರಿಗಾಗುತ್ತೆ. ಇದೆಲ್ಲ ಬೇಕಾ? ನಿಜವಾಗ್ಲೂ ಇಂಥವ್ರನ್ನೆಲ್ಲ ತಡೆದು ಬುದ್ಧಿ ಕಲಿಸ್ಬೇಕಲ್ವಾ? ಇವತ್ತು ನಾವೇನಾದ್ರು ಸಂಧ್ಯಾ ವಿಷಯದಲ್ಲಿ ಬುದ್ಧಿ ಕಲಿಸಿದ್ರೆ ಖಂಡಿತವಾಗ್ಲೂ ಇನ್ನು ಮುಂದೆ ಯಾವ ಹೆಣ್ಮಕ್ಳುಗಳನ್ನ ಕೂಡ ಅಂಥವನು ದುಷ್ಟತನದಲ್ಲಿ ನೋಡೋದಲ್ಲ. ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತಾ ಹೋದರೆ ಹೇಗೆ ಅಂದಾಗ, ಏನು ಸರ್ ಮಾತಾಡ್ತಿದ್ರ, ಸುಮ್ಮನೆ ವಿನಾಕಾರಣ ಯಾಕೆ ನನ್ನ ಮೇಲೆ ಆಪಾದನೆ ಹಾಕ್ತಿದ್ರ ಅಂತ ಇನ್ಸ್ಪೆಕ್ಟರ್ ಪ್ರತಾಪ್ ಮೇಲೆ ಮಾತನಾಡ್ತಿದ್ದಾರೆ. ಅವರ ಒಂದು ಜೂನಿಯರ್ ಆಫೀಸರ್, ಜೂನಿಯರ್ ಇನ್ಸ್ಪೆಕ್ಟರ್ ಜೊತೆಗೆ ನನಗೆ ರೇಗ್ತಿದ್ರ, ಏನು ಅನ್ಕೊಂಡಿದ್ರ ನೀವು ಅಂತಿದ್ರೆ? ಹೌದು ಸರ್, ಯಾಕೆ ನಾನು ಲಂಚ ತಗೋತೀನಿ ತೊಗೊಂಡಿದ್ದೀನಿ ಅಂತ ನೀವು ಅನ್ಕೊಂಡಿದ್ರೆ? ಆ ರೀತಿ ಏನಿಲ್ಲಪ್ಪ, ವಿಕ್ಕಿ ಬಂದು ಕಂಪ್ಲೇಂಟ್ ಕೊಟ್ಟರು, ನಾನು ಕಂಪ್ಲೇಂಟ್ ತೊಗೊಂಡೆ ಅಷ್ಟೇ, ಅದನ್ನೇ ನಾನು ಬಂದು ಹೇಳಿದ್ದು ಅಂತಂದರೆ ಏನು ಲಂಚ ತೊಗೊಂಡು ಇಷ್ಟೆಲ್ಲ ನಾಟಕ ಮಾಡ್ತಿದ್ರ ಅಂತ ಪ್ರತಾಪ್ ಅವ್ರು ಕೇಳಿದ್ದಕ್ಕೆ, ಏನು ಸರ್ ಭಾರ್ಗವಿ ಲಂಚ ತೊಗೊಂಡಂತೆ, ಅದ್ರಲ್ಲಿ ನಿಮ್ಗೆ ಇಷ್ಟು ಕೊಟ್ಲು, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತಿದ್ರ ಅಂತ ಅನ್ಸುತ್ತೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇದರಿಂದ ಪ್ರತಾಪ್ ಅವ್ರಿಗೆ ಸಿಟ್ಟು ಬರುತ್ತೆ. ಕುತ್ತಿಗೆ ಪಟ್ಟಿ ಹಿಡಿದಿದ್ದೆ ನಿನ್ನ ಕತೆ ಮುಗಿಸ್ತೀನಿ ಅಂತಿರ್ತಾರೆ. ಹೌದಾ ಸರ್, ಈಗೇನಾದರೂ ನೀವು ತೆಗಿಲಿಲ್ಲ ಅಂದರೆ ಹೈಯರ್ ಅಥಾರಿಟೀಸ್ಗೆ ಫೋನ್ ಮಾಡಿ ಹೇಳಬೇಕಾಗುತ್ತೆ, ನಿಮ್ಮ ಬಗ್ಗೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ, ನೀವು ನನ್ನ ಬಗ್ಗೆ ಈ ರೀತಿ ನಡ್ಕೋತಿದ್ರ ಅಂತ ಹೇಳ್ತಿದ್ದಾಗ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ತಮ್ಮನ್ನು ತಾವೇ ಕಂಟ್ರೋಲ್ ಮಾಡ್ಕೋತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಭಾರ್ಗವಿಗೆ ತನ್ನ ತಂದೆಯನ್ನ ಹೇಗಾದರೂ ಮಾಡಿ ಹುಷಾರು ಮಾಡಿಸ್ಬೇಕು ಅನ್ನೋ ಆಲೋಚನೆ. ಆದರೆ ಅತ್ತ ಕಡೆ ಸಾಕ್ಷಿ ಅರ್ಜುನ್ ಹತ್ರ ಬಂದು ಹೇಗೆ ಕಾಣಿಸ್ತದೆ, ನಿಮ್ಮ ಚಿಕ್ಕಪ್ಪ ನನಗೆ ಇದನ್ನು ಗಿಫ್ಟ್ ಮಾಡಿದ್ರು, ನಮ್ಮ ಪ್ರೀತಿಯವರು ನಮಗೆ ಗಿಫ್ಟ್ ಮಾಡಿದ್ರೆ ಇಷ್ಟು ಚಂದ ಇರುತ್ತಲ್ವ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಹೌದು, ನೀನು ಯಾರಾದರೂ ನೀನು ಪ್ರೀತಿ ಮಾಡೋರಿಗೆ ಗಿಫ್ಟ್ ಕೊಡ್ತಿದ್ಯಾ ಅಂತ ಹೇಳ್ತಿದ್ರೆ, ನಾನು ತುಂಬ ಪ್ರೀತಿ ಮಾಡೋದು ನನ್ನ ತಂದೆ ತಾಯಿನ, ನಿಜವಾಗ್ಲೂ ನಾನೇ ಅವ್ರಿಗೆ ಬೆಸ್ಟ್ ಗಿಫ್ಟ್ ಅಲ್ವಾ ಅಂತ ಹೇಳ್ತಿದ್ದಾಗೆ, ಯಾರು ಹೇಳಿದ್ದು ನೀನು ಬೆಸ್ಟ್ ಗಿಫ್ಟ್ ಅಂತ? ನಿನ್ನ ಮನೇಲಿರೋ ಧೂಳು ನಿನ್ನನ್ನು ನಿಜವಾಗ್ಲೂ ತಂದೆ ನನ್ನ ಮಗ ಅಂತ ಅನ್ಕೊಳ್ಳೋಕೆ ನಿಜವಾಗ್ಲೂ ನಂಗೆ ಬೇಜಾರಾಗತ್ತೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಒಂದು ಮಾತುಗಳಿಂದ ನಿಜವಾಗ್ಲೂ ಕೂಡ ಅರ್ಜುನ್ಗೆ ತುಂಬ ಬೇಜಾರಾಗ್ತದೆ. ನಂತರ ನೀನು ನಮ್ಮ ಮನೇಲಿರೋ ಧೂಳಿನ ಥರ, ನಿಜವಾಗ್ಲೂ ನಿನಗೆ ನನ್ನ ನಿನ್ನ ಸಂಬಂಧ ಸರಿ ಹೋಗಬೇಕು ಅಂದರೆ ವಂದನಾನ ಮದುವೆ ಆಗಬೇಕು. ನೀನು ವಂದನಾನ ಮದುವೆ ಆದರೆ ನನ್ನ ನಿನ್ನ ಸಂಬಂಧ ಸರಿ ಹೋಗೋದು, ಅದಷ್ಟು ಕೆಲಸ ಮಾಡು ಅಂತ ಹೇಳ್ತಿದ್ದಾರೆ. ಖಂಡಿತ ಈಗ ಚಿಕ್ಕವನು ಬೇಜವಾಬ್ದಾರಿಯಿಂದ ನಡ್ಕೋತಿರ್ಬೋದು, ಮುಂದೆ ಜವಾಬ್ದಾರಿಯಿಂದ ನಡ್ಕೋತಾನೆ ಬಾವ ಅಂತ ಹೇಳಿ ಇಲ್ಲಿ ಸಾಕ್ಷಿ ಕೂಡ ಹೇಳ್ತಾರೆ. ಈ ಕಡೆ ಅರ್ಜುನ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಮದುವೆ ಆಗಲೇಬೇಕಾಗುತ್ತೆ. ನಿಜ ಹೇಳಬೇಕು ಅಂದರೆ ಅವಳೇ ನಿನ್ನನ್ನು ನೋಡಿ ಇಷ್ಟಪಟ್ಲು ಅನ್ಕೊಂಡ್ಯಾ, ಅವಳು ಈ ಮನೆ ಸೊಸೆ ಆಗಬೇಕು, ನನ್ನ ಸೊಸೆಯಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಅವಳು ನಿನ್ನನ್ನು ಮದುವೆ ಆಗೋಕ್ಕೆ ಒಪ್ಕೊಂಡಿರೋದು. ನಿಜ ಹೇಳಬೇಕು ಅಂದರೆ ಅವಳು ಬರೋಕ್ಕೂ ಮುನ್ನ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗಿರಬೇಕು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಕೂಡ ಇರಬಾರ್ದು, ಇರುವುದೆಲ್ಲ ಎಲ್ಲವನ್ನ ಕೂಡ ಸರಿಪಡಿಸ್ತೇನೆ. ನೀನು ನಿಜವಾಗ್ಲೂ ನನ್ನ ಮೇಲೆ ರೆಸ್ಪೆಕ್ಟ್ ಇದ್ದು ನನ್ನ ನಿನ್ನ ಸಂಬಂಧ ಸರಿ ಹೋಗಬೇಕು ಅಂದರೆ ವಂದನಾನ ಮದುವೆ ಆಗ್ತೀಯ ಅಷ್ಟೇ ಅಂತ ಹೇಳಿ ಜೆ ಪಿ ಪಾಟೀಲ್ ಹೋಗ್ಬಿಡ್ತಾರೆ. ನಂತರ ಖಂಡಿತವಾಗ್ಲೂ ಅಪ್ಪ ಯಾವುದೇ ಕಾರಣಕ್ಕೂ ಅವಳ ಜೊತೆ ನನ್ನ ಮದುವೆ ಆಗೋದಿಲ್ಲ, ನನಗೆ ಅವಳಂದ್ರೆ ಇಷ್ಟನೇ ಇಲ್ಲ, ಜೊತೆಗೆ ನೀವು ಕೂಡ ಅವರಿಂದ ದೂರ ಆಗಬೇಕು, ಆ ರೀತಿ ಮಾಡ್ತೀನಿ. ಇವತ್ತು ನಿಜವಾಗ್ಲೂ ನೀವು ತಪ್ಪು ಮಾಡ್ತಿರೋದಕ್ಕೆ ಕಾರಣ ಶಕ್ತಿ ಪ್ರಸಾದ್ ಫ್ಯಾಮಿಲಿ, ಅವರು ಸಂಪೂರ್ಣವಾಗಿ ನಿಮ್ಮಿಂದ ದೂರ ಆಗಬೇಕು. ಇದೆಲ್ಲ ನನಗೆ ಗೊತ್ತಾಗಿದ್ದು ಭಾರ್ಗವಿಯಿಂದ. ಖಂಡಿತವಾಗ್ಲೂ ನಿಮ್ಮ ನಿಮ್ಮಿಂದ ಶಕ್ತಿ ಪ್ರಸಾದ್ ಫ್ಯಾಮಿಲಿನ ದೂರ ಮಾಡಿ ನಿಮ್ಮನ್ನು ಸರಿಪಡಿಸ್ತೀನಿ ಅಂತ ಹೇಳಿ ಅರ್ಜುನ್ ಅನ್ಕೋತಿದ್ದಾರೆ. ನಂತರ ಈ ಕಡೆ ಬೃಂದ ಅಂತೂ ಏನಪ್ಪ ಇದು, ಮನೇಲಿ ಸಂಧ್ಯಾ ಇಲ್ಲದೆ ಎಲ್ಲ ಕೆಲಸನೂ ನಾವೇ ಮಾಡ್ಕೋಬೇಕಾಗಿದೆ. ಹೌದು, ನಮ್ಮ ಮಾವ ಕೆಲಸದವ್ರು ಬರ್ತಾರೆ ಅಂತ ಹೇಳಿದ್ರಲ್ವ, ಏನದು ಇನ್ನೂ ಬರಲಿಲ್ವಲ್ಲ ಅಂತ ಹೇಳಿ ಅಮ್ಮಂಗೆ ಕಾಲ್ ಮಾಡ್ತಾಳೆ. ಯಾರೋ ಕೆಲಸದವ್ರು ಬರ್ತೀನಿ ಅಂತ ಹೇಳಿದ್ರು, ದುಡ್ಡು ತೊಗೊಳೋಕ್ಕಾಗತ್ತೆ, ಕೆಲ್ಸಕ್ಕೆ ಬರೋಕ್ಕಾಗೋದಿಲ್ವ ಅಂದಾಗ ಏನೇ ಮಾತಾಡ್ತಿದ್ಯಾ ಬೃಂದ, ಈ ರೀತಿ ತಂದ ತಾಯಿ ಕೆಲ್ಸಕ್ಕೆ ಬರ್ತಿದ್ದಾಳೆ ನಿನ್ನ ಮನೆಗೆ ಅಂದರೆ ನಿಂಗೇನು ಅನ್ಸೋದಿಲ್ವಾ ಅಂದಾಗ ನನಗೇನು ಅನ್ಸೋಕೆ ಸಾಧ್ಯ, ನಿನ್ನ ಮನೆಯಿಂದ ಬಿಟ್ಟು ಬಂದಮೇಲೆ ನಿಂಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಈ ಮನೆ ಜೆ ಪಿ ಪಾಟೀಲ್ ಸೊಸೆ ಅಷ್ಟೇ, ಸೊಸೆ ಆಗಿದ್ದ ಮೇಲೆ ನನಗೆ ಯಾಕೆ ನಿಮ್ಮಂಥ ಕೆಲಸದವ್ರ ಬೆಲ್ಲ ಬಗ್ಗೆ ಎಲ್ಲ ಕಾಳಜಿ ಅಂತ ಹೇಳಿ ಬೃಂದ ಹೇಳ್ಬಿಡ್ತಾರೆ. ಇದರಿಂದ ನಿಜವಾಗ್ಲೂ ಕೂಡ ಅಮ್ಮನ ಮನಸ್ಸಿಗೆ ತುಂಬ ಅಂದರೆ ತುಂಬ ನೋವಾಗುತ್ತೆ. ಜೊತೆಗೆ ಇಲ್ಲಿ ಗಂಡನ ಹತ್ರ ಕೂಡ ಹೋಗಿದ್ದೆ, ನಿಮ್ಮನ್ನು ನಾನು ಉಳಿಸ್ಕೋತೀನಿ ರೀ, ಖಂಡಿತವಾಗಿ ಬೃಂದ ನಮ್ಮ ಮಗಳ ಅಲ್ಲ, ನಿಜವಾಗ್ಲೂ ಅವಳು ನಡ್ಕೊಳ್ಳೋ ರೀತಿಗೆ ತುಂಬ ಬೇಜಾರಾಗುತ್ತೆ ಅಂತ ಕೂಡ ಅನ್ನಪೂರ್ಣ ಅನ್ಕೋತಾರೆ. ಫೈನಲಿ ಈತ ಕಡೆ ಸಾಕ್ಷಿ ಮ ಕೆಲಸ ಮಾಡಿ ಮಾಡಿ ಸಾಕಾಗಿದೆ ಅದಕ್ಕೆ ಅಂತ ಹೇಳ್ತಿರ್ಬೇಕಿದ್ರೆ ಜಿ ಪಿ ಪಾಟೀಲ್ ಅವರ ಹೆಂಡತಿ ನಿರ್ಮಲಾ ಪಾಟೀಲ್ ಏನು ಯೋಚನೆ ಮಾಡಬೇಡ, ಜೆ ಪಿ ಒಬ್ಬರು ಕೆಲಸದವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ, ಖಂಡಿತವಾಗ್ಲೂ ಅವರು ಬರ್ತಿದ್ದಾಗೆ ನಿನಗೆ ಎಷ್ಟು ಆಶ್ಚರ್ಯ ಆಗುತ್ತೆ ನೋಡು ಅಂತಾರೆ. ಯಾರದು ಏನು ಅಂದಾಗ ಬೃಂದ ಅಮ್ಮ ಅಂತ ಗೊತ್ತಾಗುತ್ತೆ. ಬೃಂದ ಅಮ್ಮನ ಖಂಡಿತ ಬೃಂದ ಹೇಗೆ ರಿಯಾಕ್ಟ್ ಮಾಡ್ಬೋದು, ಖಂಡಿತ ಅವಳ ಮೇಲಿರೋ ಸೀಡೆಲ್ಲ ಸೇಡನ್ನೆಲ್ಲ ಅವ್ರ ಅಮ್ಮನ ಮೇಲೆ ತೀರಿಸ್ಕೋತೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿರ್ಮಲ ಕೂಡ ಅದನ್ನೇ ಹೇಳ್ತಿದ್ದಾಗೆ ಬೃಂದ ಅಲ್ಲಿಗೆ ಬಂದಿದೆ, ನೀವು ಏನು ಬೇಕಿದ್ರು ಅದನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನನಗೆ ಯಾವುದೇ ರೀತಿ ಬೇಜಾರಾಗೋದಿಲ್ಲ, ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಿದ್ದಾರೆ ಅಂದರೆ ನಿಮ್ಗೆ ಹೇಗೆ ನಡ್ಸ್ಕೋಬೇಕು ಹಾಗೆ ನಡ್ಸ್ಕೊಳ್ಳಿ ಅಂತ ಹೇಳಿ ಬೃಂದ ಹೇಳ್ತಿದ್ದಾಳೆ. ನಿನಗೆ ಅಮ್ಮ ಅನ್ನೋ ಫೀಲಿಂಗ್ಸೇ ಇಲ್ವಾ ಅಂದಾಗ ನನ್ನ ವಿರುದ್ಧವಾಗಿ ನಿಂತವ್ರು ಯಾರು ಕಂಡ್ರು ನನಗೆ ಆಗೋದು ಇಲ್ಲ ಅಂತ ಹೇಳಿ ಬೃಂದ ಹೇಳ್ಬಿಡ್ತಾಳೆ. ಫೈನಲಿ ಇಲ್ಲಿ ಭಾರ್ಗವಿ ಅಮ್ಮ ಮನೆ ಕೆಲಸಕ್ಕೆ ಬಂದಿದ್ದಾಯಿತು. ಇದೇನಿದು ಫಸ್ಟ್ ಡೇನೇ ಈ ರೀತಿ ಲೇಟಾಗಿ ಬಂದಿದ್ರ, ಫಸ್ಟ್ ಡೇ ಅಂತ ಸುಮ್ಮನೆ ಬಿಡ್ತಿದ್ದೀನಿ, ನಾಳೆಯಿಂದ ಕರೆಕ್ಟ್ ಟೈಮ್ಗೆ ಬರಬೇಕಾಗತ್ತೆ ಅಂತ ನಿರ್ಮಲಾ ಹೇಳ್ತಾರೆ. ಅಲ್ಲಿಗೆ ಬೃಂದ ಕೂಡ ಬರ್ತಾಳೆ. ಬೃಂದನ ಹೋಗಿ ನಿಮ್ಮ ಮಾವಂಗೆ ಕೆಲಸದವ್ರು ಬಂದಿದ್ದಾರೆ ಅಂತ ಹೇಳು ಬೃಂದ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳಿದಾಗ ನಮ್ಮನೆಗೆ ಕೆಲಸದವ್ರು ಬರುವುದು ಸಾಮಾನ್ಯ ಅಲ್ವಾ, ಅದಕ್ಕೋಸ್ಕರ ಮಾವಂಗೋಗಿ ಹೇಳೋ ಅವಶ್ಯಕತೆ ಏನಿದೆ ಅಂತ ಹೇಳಿ ಬೃಂದ ಮಾತಾಡ್ತಿದ್ದಾಳೆ. ಬೃಂದ ಮಾತುಗಳು ನಿಜವಾಗ್ಲೂ ಕೂಡ ಇಲ್ಲಿ ನಿರ್ಮಲ ಅವ್ರ ಮನಸ್ಸಿಗೆ ಕಾಸಿ ಕೊಡ್ತದೆ. ಹಾಗಿದ್ರೆ ಮಗಳ ಮನೆಯಲ್ಲೇ ಮಗಳಿಂದಾನೇ ಅವಮಾನಕ್ಕೆ ಈಡಾಗ್ತಿದ್ದಾರೆ ಇಲ್ಲಿ ಆ ಭಾರ್ಗವಿ ಅಮ್ಮ. ಹಾಗಿದ್ರೆ ಇಲ್ಲಿ ಅರ್ಜುನ್ ಜೆ ಪಿ ಪಾಟೀಲ್ ಮಗ ಅನ್ನೋದು ಭಾರ್ಗವಿ ಅಮ್ಮಂಗೆ ಗೊತ್ತಾಗುತ್ತೆ. ಇದರ ನಡುವೆ ಭಾರ್ಗವಿ ಅಮ್ಮ ಇಲ್ಲಿ ಬೃಂದ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಭಾರ್ಗವಿಗೆ ಗೊತ್ತಾಗತ್ತೆ. ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.